ನಮಸ್ಕಾರ, Dharani Gharjane ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶ್ರುತಿ ಗೌಡ.
ಕರ್ನಾಟಕ ಮೀನುಗಾರಿಕೆ ಮತ್ತು ಪಶು ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯ ನಾಮನಿರ್ದೇಶಕರನ್ನಾಗಿ ನೇಮಕಗೊಂಡ ಬಸವರಾಜ್ ಪಿ ಬೊತ್ಮೂರ್ಗೆ ಅವರಿಗೆ ಸನ್ಮಾನಿಸಿದ ವಿಜಯ್ ಕುಮಾರ್ ಅಷ್ಟುರೆ. ಈ ಸನ್ಮಾನ ಕಾರ್ಯಕ್ರಮವು ವಿಜಯಕುಮಾರ್ ಆಸ್ಟುರೆ ಅವರ ನೇತೃತ್ವದಲ್ಲಿ ಜರುಗಿತು. ಸನ್ಮಾನವನ್ನು ಸ್ವೀಕರಿಸಿದ ಬಸವರಾಜ್ ಬೊತ್ಮೂರ್ಗೆ ಅವರು ಮಾತನಾಡುತ್ತಾ, ನನಗೆ ನೀಡಿರುವ ಕರ್ತವ್ಯವನ್ನು ಶಿಸ್ತು ಬದ್ಧವಾಗಿ ನಿರ್ವಹಿಸುತ್ತೇನೆ. ಪಶು ಮತ್ತು ಮೀನುಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಆಗಬೇಕಾದ ಕೆಲಸದ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ಕೆಲಸವನ್ನು ಮಾಡುತ್ತೇನೆ. ಹಾಗೆ ನನಗೆ ಈ ಸ್ಥಾನ ನೀಡಿದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆ ನನ್ನನ್ನು ಸನ್ಮಾನಿಸಿದ ಎಲ್ಲಾ ನನ್ನ ಹಿತೈಷಿಗಳಿಗೂ ಚಿರಋಣಿಯಾಗಿರುತ್ತೇನೆ ಎಂದು ತಿಳಿಸಿದರು.
ಪಶು ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಸದಸ್ಯರಾಗಿ ಸರ್ಕಾರ ನನ್ನನ್ನು ನಾಮನಿರ್ದೇಶನ ಮಾಡಿದ್ದಕ್ಕಾಗಿ ತುಂಬು ಹೃದಯದ ಸರ್ಕಾರಕ್ಕೆ ಅಭಿನಂದನೆಗಳ ಸಲ್ಲಿಸುತ್ತಾ, ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರು, ಜೊತೆಗೆ ರಹೀಂ ಖಾನ್ ಅವರು ಹಾಗೂ ಜಿಲ್ಲಾಧ್ಯಕ್ಷರು ಮಾಜಿ ಶಾಸಕರಾದ ಶ್ರೀ ಅಶೋಕ್ ಖೇಣಿ ಅವರು ಹಾಗೂ ಜಿಲ್ಲೆಯ ಎಲ್ಲ ಹಿರಿಯ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಶ್ರೀ ರಾಜಶೇಖರ್ ಪಾಟೀಲ್ ಗೌಡರು ಕೂಡ ಎಲ್ಲರೂ ನನ್ನನ್ನು ಏನು ವಿಶ್ವಾಸ ಇಟ್ಟು ಈ ಸ್ಥಾನಕ್ಕೆ ತಂದಿದ್ದಾರೆ. ಅವರಿಗೆ ಚಿರಋಣಿ. ಮತ್ತೊಮ್ಮೆ ವಿಶ್ವವಿದ್ಯಾಲಯದ ಪ್ರತಿಯೊಂದು ಅಭಿವೃದ್ಧಿ ಹಾಗೂ ಚಿಂತನೆ ಉಳ್ಳ ಕಾರ್ಯಗಳನ್ನು ಮಾಡಿ ಈ ಬೀದರ್ಗೊಂದು ಹೊಸ ಡೆವಲಪ್ಮೆಂಟು ಹಾಗೂ ಈ ವಿಶ್ವವಿದ್ಯಾಲಯಕ್ಕೆ ಒಂದು ವಿಶೇಷವಾಗಿ ಅನೇಕ ಕೆಲಸ ಅಭಿವೃದ್ಧಿ ಕಾರ್ಯಗಳನ್ನು ಯಾವ್ಯಾವ ಉಳ್ಕೊಂಡಿದ್ದಾವ ಅದು ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೀನಿ. ಜೊತೆಗೆ ಎಲ್ಲ ನನ್ನ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ಪಕ್ಷದ ಮುಖಂಡರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತು. ಹುದ್ದೆಗಳು ಇನ್ನೂ ನೇಮಕವಾಗಬೇಕಂತೇಳಿ ನನ್ನ ಗಮನಕ್ಕಿದೆ. ಆ ನೇಮಕವನ್ನು ಪ್ರಸ್ತಾಪವನ್ನು ನಮ್ಮದೇ ಆದಂಥ ಸರ್ಕಾರ ಇದೆ, ಸರ್ಕಾರದ ಗಮನಕ್ಕೆ ತಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಈಶ್ವರ್ ಸಾಹೇಬರು ಒಂದು ಸಹಕಾರ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಏನೇನು ಕಾರ್ಯಗಳನ್ನು ಮಾಡಬೇಕು, ಕಾರ್ಯಚಟುವಟಿಕೆಗಳನ್ನು ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಏನಪ್ಪ ಅಂದ್ರೆ ಈ ಸಂದರ್ಭದಲ್ಲಿ ನಾ ಇಚ್ಛಿಸ್ತೇನೆ.
ನಿಮ್ಮ ಹೆಸರು ಹೇಳಿ ಸರ್.
ಶ್ರೀ ಬಸವರಾಜ್ ಪಿ ಭತ್ಮುರ್ಗೆ.